ಬರ್ರಿ, ಇವತ್ತು ಹಪ್ಪಳ ಮಾಡಿ ತೋರಿಸ್ತಾ ಇದ್ದೀನಿ. ಬೇಸಿಗೆ ಬಂತಂದರೆ ಹಪ್ಪಳ ಮಾಡೋದು, ಸಂಡಿಗೆ ಮಾಡೋದು, ಚಿಪ್ಸ್ ಮಾಡೋದು ಇದೇ ಒಂದೇ. ಬೇಸಿಗೆ ಬಿಸಿಲು ಕಾಯ್ತಾ ಇತ್ತಂದರೆ ಇದೇ ಒಂದೇ ನಮಗೆ ನೆನಪಾಗೋದು. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಸುಲಭವಾಗಿ ಬಿಸಿಲಿಗೆ ಒಣಗಿಸ್ಲಿಕ್ಕಿಲ್ಲ, ಎಂಥ ಜಂಜಾಟ ಇಲ್ಲ, ಆ ಥರ ಸುಲಭವಾಗಿ 20 ನಿಮಿಷದಲ್ಲಿ ಹಪ್ಪಳ ಮಾಡ್ಕೋಬೋದು. ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಚಿರೋಟಿ ಮೀಡಿಯಮ್ ರವೆ ಅಲ್ಲ, ಚಿರೋಟಿ ರವೆ. ಅದನ್ನು ಒಂದು ಕಪ್ನಷ್ಟು ತೊಗೊಂಡಿದ್ದೀನಿ. ಒಂದು ಕಪ್ ಯಾವ ಕಪ್ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ಅಳತೆ ಮಾಡಿ ನೀರು ಹಾಕ್ಕೊಳ್ಬೇಕು ಅದಕ್ಕೆ. ಅದಕ್ಕೋಸ್ಕರ ಅಳತೆ ಭಾಳ ಇಂಪಾರ್ಟೆಂಟ್ ಇದಕ್ಕೆ. ಮಿಕ್ಸರ್ ಜಾರಿಗೆ ಹಾಕ್ತಾಯಿದ್ದೀನಿ ತೊಗೊಂಡಿರೋವಂಥದ್ದು. ಇದೇ ಕಪ್ಪಲ್ಲೇ ಒಂದು ಕಪ್ನಷ್ಟು ನೀರು ಸೇರಿಸ್ತಾ ಇದ್ದೀನಿ ಅದಕ್ಕೆ. ನೋಡಿರಿ, ಇದೇ ಕಪ್ಪಲ್ಲೇ ಒಂದು ಕಪ್ನಷ್ಟು ನೀರು ಹಾಕಿ ನುಣ್ಣಗೆ ಫೈನ್ ಪೇಸ್ಟಾಗಿ ರುಬ್ಕೊಂಡು ಬರ್ಬೇಕು ಅದನ್ನು. ನೋಡಿ, ಈ ಥರ ನುಣ್ಣಗೆ ರುಬ್ಬಬೇಕು, ತರಿತರಿ ಇರಬಾರ್ದು ಅದು. ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದಕ್ಕೆ ಮತ್ತೆ ಇನ್ನೊಂದು ಕಪ್ ಅಷ್ಟೇ ನೀರು ಸೇರಿಸ್ಬೇಕು, ಹೆಚ್ಚಿಗೆ ನೀರು ಸೇರಿಸ್ಲಿಕ್ಕಿಲ್ಲ. ಅದಕ್ಕೆ ನಾನು ಹೇಳಿದ್ದೆ ನಿಮ್ಗೆ ಮುಂಚೆನೇ, ಇದಕ್ಕೆ ಅಳತೆ ಭಾಳ ಇಂಪಾರ್ಟೆಂಟು. ಇಲ್ಲಾಂದರೆ ಸ್ವಲ್ಪ ನೀರಾದರೆ ಹಪ್ಪಳ ಎದ್ದೇಳೋದಿಲ್ಲ, ಹರಿದೋಗ್ತಾವೆ. ಅದಕ್ಕೋಸ್ಕರ ಹೇಳೋದು ಅಳತೆನೇ ತುಂಬ ಮುಖ್ಯ ಇದಕ್ಕೆ. ನೋಡಿರಿ, ಈಗ ಅದೇ ಕಪ್ಪಿಲೆ ಮತ್ತೊಂದು ಕಪ್ ನೀರು ತೊಗೊಂಡಿದ್ದೀನಿ. ಇದು ನೀರು ಎಲ್ಲ ಒಟ್ಟಿಗೆ ಹಾಕಲಿಕ್ಕಿಲ್ಲ, ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೋಡಿಕೊಂಡು ಹಾಕಿ ಅದಕ್ಕೆ ಕಲಿಸ್ಬೇಕು ಹಿಟ್ಟಿಗೆ. ನೋಡಿ, ಅರ್ಧ ಕಪ್ನಷ್ಟು ನೀರು ಅದರಲ್ಲಿದೆ ಹಾಕಿ ಮಿಕ್ಸರ್ ಜಾರಿಗೆ ಹಾಕಿ ತೊಳೆದ್ಬಿಟ್ಟು ಹಾಕ್ತಾಯಿದ್ದೀನಿ. ಎಷ್ಟು ದಿನ ಅದ ಹೇಗಿರ್ಬೇಕಂತ ತೋರಿಸ್ತೀನಿ ನಿಮ್ಗೆ ನಾನು ನೀರು ಹಾಕಿ. ಇದಕ್ಕೆ ಯಾವುದೇ ಥರ ಹಪ್ಪಳ ಖಾರ ಬೇಕಾಗಿಲ್ಲ, ಯಾವುದೇ ಥರ ಬಿಸಿಲು ಬೇಡ, ಏನು ಬೇಡ. ಮನೆಯಲ್ಲೇ ಸುಲಭವಾಗಿ ಈಸಿಯಾಗಿ ಒಣಗಿಸ್ಕೋಬೋದು ಇವನ್ನ. ನೋಡಿ, ಇದು ಇನ್ನೂ ಗಟ್ಟಿದೆ, ಇನ್ನೊಂದು ಚೂರು ಅರ್ಧ ಕಪ್ನಷ್ಟು ನೀರಿತ್ತಲ್ಲ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಸೇರಿಸಿ ನೋಡಿ, ಈ ಹದ ಇರಬೇಕು ಹಿಟ್ಟಿನ ಹದ. ಈಗ ತಿರುಗಿಸಿ ನೋಡುವಾಗ ಕರೆಕ್ಟಾಗಿ ಮಿಕ್ಸ್ ಮಾಡಿ ತಿರುಗಿಸಿ ನೋಡುವಾಗ ಸ್ಪೂನಿಗೆ ಈ ಥರ ಅಂಟ್ಕೋಬೇಕು. ಇದೇ ಕರೆಕ್ಟಾದ ಹದ ಇದೆ ಹಿಟ್ಟಿಂದು. ನೋಡಿ, 2 ಕಪ್ ನೀರು ಕರೆಕ್ಟಾಗಿದೆ. ನಾನಿಲ್ಲೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಒಣ ಮೆಣಸಿನ್ಕಾಯಿ ಸ್ವಲ್ಪ ತರ್ತರಿಗೆ ಕಟ್ ರುಬ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಹಾಕೋದ್ರಿಂದ ಹಪ್ಪಳ ತುಂಬ ಚೆನ್ನಾಗಿ ಬರ್ತೈತಿ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಅಂದರೆ ಒಂದು ಚಮಚದಷ್ಟು ಇರ್ಬೋದು, ಸಣ್ಣ ಚಮಚಲ್ಲೇ. ನೋಡಿ ಯಾವ ಥರ ಬಂತು ಹಪ್ಪಳದ ಮಿಕ್ಸನ್ನ, ಈ ಥರ ಇರಬೇಕು. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ನೋಡಿ, ಈಗ ತೊಗೊಂಡಿದ್ದೀನಿ, ಪ್ಲೇಟ್ ತೊಗೊಂಡಿದ್ದೀನಿ. ನೀವು ಇಡ್ಲಿ ತಟ್ಟೆ ಇತ್ತಂದರೆ ತಟ್ಟೆ ಇಡ್ಲಿ ಮಾಡೋದು, ಅದನ್ನು ಕೂಡ ತೊಗೊಳ್ಬೋದು. ನಾನಿಲ್ಲೇ ತಟ್ಟೆ ಇಡ್ಲಿದಿಲ್ಲ, ಹಾಗಾಗಿ ಪ್ಲೇಟ್ ತೊಗೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಅಂದರೆ ಸ್ವಲ್ಪ ಎಣ್ಣೆ ಸವರುವ, ಫಸ್ಟಿಗೆ ಸವರಬೇಕು ಎಣ್ಣೆನ, ಯಾಕಂದರೆ ಹಪ್ಳ ಮುಂಚೆ ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಹತ್ಕೊಳ್ಳೋ ಸಾಧ್ಯತೆ ಇರ್ತೈತಿ. ಸ್ವಲ್ಪ ಅಂದರೆ ಸ್ವಲ್ಪ ಎಣ್ಣೆ ಸವರಿಟ್ಕೊಂಡು ಅದಕ್ಕೆ ಹಿಟ್ಟು ಹಾಕ್ಕೊಂಡು ಒಲೆ ಮೇಲೆ ನೀರು ಕುದಿಲಿಕ್ಕೆ ಇಟ್ಟಿದ್ದೀನಿ. ಅದರಲ್ಲಿಟ್ಟು ಎರಡೆರಡು ನಿಮಿಷ ಬಿಟ್ಟು ಬೇಯಿಸ್ಕೊಂಡು ತೊಗೊಂಡ್ರೆ ಸಾಕಾಗ್ತದೆ. ನೋಡಿ, 3 ತಟ್ಟೆಗೆ ನಾನು ಎಣ್ಣೆ ಹಚ್ಚಿ ಇಟ್ಟಿದ್ದೀನಿ.
ಈಗ 3 ತಟ್ಟೆಗೆ ಎಣ್ಣೆ ಹೆಚ್ಚಿಟ್ಟಿದಾಗ ಸ್ವಲ್ಪನೇ ಸ್ವಲ್ಪ ಹಪ್ಪಳದ ಮಿಕ್ಸನ್ನು ಇದನ್ನ ಒಂದು ಸಲ ಮಿಕ್ಸ್ ಮಾಡಿ ಸ್ವಲ್ಪ ಒಂದು ಅರ್ಧ ಚಮಚದಷ್ಟು ತೊಗೊಂಡು ಹಾಕ್ಕೊಂಡು ಹರಳ್ಬೇಕು. ಇದ್ರ ತುಂಬ ಎಲ್ಲ ಹರಳ್ಕೋಬೇಕು ನೋಡಿ, ಈ ಥರ ಹಿಂಗೆ ಹರಳ್ಕೋಬೇಕು. ಫಸ್ಟಿಗೆ ಎಣ್ಣೆ ಹಚ್ಚಿರ್ತೀವಲ್ಲ, ಎಲ್ಲ ಕಡೆ ಆಗೋದಿಲ್ಲ, ಸ್ವಲ್ಪ ನೋಡಿಕೊಂಡು ಹಾಕ್ಕೊಂಡು ಇದನ್ನು ರೌಂಡ್ ಮಾಡಬೇಕು. ನೋಡಿ, ಈಗ ರೌಂಡ್ ಮಾಡಿ ಆಯಿತು. ಒಲೆ ಮೇಲೆ ನೀರು ಕೂಡ ಕುದೀತಾ ಇದೆ, ಒಲೆ ಮೇಲೆ ಇಟ್ಟು ಬಿಡಬೇಕು. ನೋಡಿ, ಈಗ ನೀರು ಕುದೀತಾ ಇದೆ. ಕರೆಕ್ಟಾಗಿ ಇಡಬೇಕು ಹಪ್ಪಳದ ತಟ್ಟೆನ, ಸ್ವಲ್ಪ ಜಾಗ್ರತೆ ಮಾಡಿ ಇಡಿ, ಸುಡ್ತಾ ಇರ್ತದೆ. ನೋಡಿ, ಈ ಥರ ಇಟ್ಟು ಮೇಲೆ ಒಂದು ಮುಚ್ಚಳ ಮುಚ್ಚಿ 2 ನಿಮಿಷ ಬಿಟ್ಟು ತೆಗೆದ್ರಾಯ್ತು. ನೋಡಿ, ಮೇಲೆ ಮುಚ್ಚಳ ಮುಚ್ಚಿದ್ದೀನಿ. ಎರಡೇ ಎರಡು ನಿಮಿಷ, 2 ನಿಮಿಷ ಒಳಗಿನ ತೆಗೆದ್ರು ಇನ್ನೂ ಒಳ್ಳೆಯದೇ. ನೋಡಿರಿ, ಈಗ ಆಗಿದೆ. ಇಷ್ಟಾದರೆ ಸಾಕು, ಕಡೆಗೆ ತೊಗೊಂಬಿಡುವ. ಸ್ವಲ್ಪ ಸುಡ್ತಾ ಇರ್ತದೆ, ಜಾಗ್ರತೆ ಮಾಡಿ ತೆಗಿಬೇಕು. ನೋಡಿ, ಕಡೆಗೆ ತೆಗೆದ ತಕ್ಷಣ ಇಲ್ಲಿ ತಣ್ಣೀರು ಇಟ್ಟಿದ್ದೀನಿ. ಆ ತಣ್ಣೀರಲ್ಲಿ ಹಿಂಗೆ ಮುಳುಗಿಸಿ ಇಟ್ಟುಬಿಡ್ಬೇಕು, ಅಂದ್ರೆ ಬೇಗನೆ ಎದ್ದು ಬರ್ತದೆ ಹಪ್ಪಳ ನಮ್ಮದು. ನೋಡಿ, ಈ ಥರ ಮಾಡಿಡಬೇಕು. ಇಲ್ಲ ಇನ್ನೊಂದು ತಟ್ಟೆ ಕೂಡ ಹಾಕ್ಕೊಂಡಿದ್ದೀನಿ, ಇದನ್ನು ಕೂಡ ಮತ್ತೆ ಅದೇ ಥರ ಇಡುವ. ನೋಡಿ, ಇನ್ನೊಂದು ಸಣ್ಣ ತಟ್ಟೆಗೆ ಹಾಕಿದ್ದೀನಿ. ನಿಮ್ಗೆ ಒಂದೇ ಸೈಜಿನ ಹಪ್ಪಳ ಬೇಕಂದರೆ ಒಂದೇ ತಟ್ಟೆಯಲ್ಲಿ ಸೈಜಿಂದು ಪ್ಲೇಟ್ ತೊಗೊಂಡು ಹಾಕ್ಕೊಂಡು ಮಾಡ್ಕೋಬೋದು. ನನ್ನ ಪ್ಲೇಟ್ ಒಂದೇ ಸೈಜಿನ ತಟ್ಟೆ ಇರಲಿ ಕಾರಣ ನಾನು ಹಾಗೆ ಮಾಡ್ತಾಯಿದ್ದೀನಿ. ಸಣ್ಣದು ದೊಡ್ಡದು ಚೆನ್ನಾಗಿರ್ತದೆ, ಸಣ್ಣ ಸೈಜು ಇರ್ತದೆ, ದೊಡ್ಡ ಸೈಜು ಇರ್ತದೆ. ನೋಡಿ, ಆ ಕಡೆ ಅದು ಬೇಯೋಷ್ಟರಲ್ಲಿ ಈ ಕಡೆಗೆ ಒಂದು ಟೂಪಿಕ್ ತೊಗೊಂಡಿದ್ದೀನಿ. ಟೂಪಿಕ್ ಇಲ್ಲ ಅಂದರೆ ನಿಮ್ಮ ಕಡೆ ಸೂಜಿ ಇದ್ದರೆ ಸೂಜಿ ಕೂಡ ತೊಗೋಬೋದು. ಸುತ್ತಲೇ ಬಿಡಿಸ್ಕೋಬೇಕು ಫಸ್ಟಿಗೆ, ಸುತ್ತಲೇ ಬಿಡಿಸ್ಕೊಂಡು ತೊಗೊಳ್ಬೇಕು. ಇದನ್ನು ಸುಲಭವಾಗಿ ಎದ್ದು ಬರ್ತದೆ, ಅದೇನು ಹರಿಯೋದಿಲ್ಲ, ಎಲ್ಲಿ ಕಟ್ಟಾಗೋದಿಲ್ಲ. ನೋಡಿ, ಈ ಥರ ಮಾಡ್ಕೊಂಡ್ಮೇಲೆ ನೋಡಿ ಯಾವ ಥರ ಬಂತು ಹಪ್ಪಳ. ಇಷ್ಟು ಸುಲಭವಾಗಿ ಆರಾಮಾಗಿ ತಗೋಬೋದು. ನೋಡಿದ್ರಲ್ಲ, ಸುಲಭವಾಗಿ 10 ನಿಮಿಷ 20 ನಿಮಿಷ ಇದ್ದರೆ ಸಾಕು. ಯಾವ ಥರ ಹಪ್ಪಳ ಮಾಡೋದಂತ ಎಲ್ಲವನ್ನು ಇದೇ ಥರ ಮಾಡಿ ತೋರಿಸ್ತೀನಿ ನಿಮ್ಗೆ ನಾನು. ಇಲ್ಲಿ ನೋಡಿ, ಪ್ಲಾಸ್ಟಿಕ್ ಹಾಳೆ ಹಾಸಿದ್ದೀನಿ. ನೀವು ಬಟ್ಟೆ ಇದ್ದರೆ ಬಟ್ಟೆಯಲ್ಲಿ ಕೂಡ ಹಾಕ್ಬೋದು. ನಾನು ಪ್ಲಾಸ್ಟಿಕ್ ಹಾಳಿನಲ್ಲಿ ಹಾಕ್ತಾಯಿದ್ದೀನಿ. ನೆರಳಲ್ಲೇ ಒಣಗಿಸ್ಬೋದು ಇದನ್ನು. ಎಣ್ಣೆ ಹಚ್ಚಿಲ್ಲ, ಹೀಗೇ ಹಾಕಿದ್ದೀನಿ. ಇದೇ ಥರ ಒಂದು 2 ದಿವಸದಲ್ಲಿ ಈ ಒಳಗೆ ಒಣಗಿಸಿದ್ರೂ ಆಗ್ತದೆ. ನೀವು ಒಂದು ದಿವಸ ಒಳಗೆ ಒಣಗಿಸ್ಕೊಂಡು ಮತ್ತೊಂದು ದಿವಸ ಹೊರಗೆ ಇಟ್ಟು ಒಣಗಿಸ್ಕೊಂಡ್ರೂ ಆಗ್ತದೆ. ನೋಡಿ, ಇನ್ನೊಂದು ಕೂಡ ಬೇಯಿಸ್ಕೊಂಡು ತೊಗೊಂಡಾಯಿತು. ಇದೇ ಥರ ನೀರಾಗಿ ಇಟ್ಟು ಬಿಡಬೇಕು. ನೀರಾಗಿಟ್ಟು ಮತ್ತೊಂದು ಕೂಡ ಹಾಕಿ ಇಟ್ಟರೆ ಆಯಿತು. ನೋಡಿ, ಮತ್ತೊಂದು ಕೂಡ ಹಾಕಿದ್ದೀನಿ ಮತ್ತೊಂದು ತಟ್ಟೆಗೆ ಇಟ್ಟು ಬೇಯಿಸಿ ತೊಗೊತ ಎರಡೆರಡು ಸೆಕೆಂಡು ಎರಡೆರಡು ನಿಮಿಷಕ್ಕೊಂದು ತಗೊಂಡ್ರೆ ಆಯಿತು. ನೀರಲ್ಲಿ ಹಾಕಿ 2 ಸೆಕೆಂಡ್ ಬಿಟ್ಟರೆ ಸಾಕು. ಅಲ್ಲಿ ಬೇಯಿಸ್ಲಿಕ್ಕೆ 2 ನಿಮಿಷ ಇದ್ದರೆ ಸಾಕು. ನೋಡಿರಿ, ಈಗ ಎಲ್ಲ ಹಪ್ಪಳ ಮಾಡಿ ಹಾಕಿದ್ದೀನಿ. ಈಗೆಲ್ಲ ನೆರಳಲ್ಲಿ ಆದರೂ ಒಣಗಿಸ್ಕೋಬೋದು. ಇವತ್ತೊಂದು ದಿವಸ ನೆರಳಲ್ಲಿ ಒಣಗಿಸಿ ನಾಳೆಗೆ ಒಂದು ದಿವಸ ಬಿಸಿಲಲ್ಲಿಟ್ಟು ಇಡೀ ವರ್ಷ ಸ್ಟೋರ್ ಮಾಡಿ ಬೇಕಾದಾಗ ಮಾಡ್ಕೊಂಡು ತಿನ್ಬೋದು. ಅಷ್ಟು ಚೆನ್ನಾಗಾಗಿದೆ. ಒಂದು ಕಪ್ಪು ರವದಲ್ಲಿ ಇಷ್ಟೊಂದು ಹಪ್ಪಳಗಳಾಗ್ಯವು. ದೊಡ್ಡದು ಸಣ್ಣದು ಮಾಡಿದ್ದೀನಿ ನಾನು. ನೀವು ಒಂದೇ ಸೈಜಲ್ಲಿ ಬೇಕಾದರೂ ಮಾಡ್ಕೋಬೋದು, ದೊಡ್ಡದು ಮಾಡ್ಕೋಬೋದು, ಇಲ್ಲಿ ಸಣ್ಣದು ಮಾಡ್ಕೋಬೋದು. ನೋಡಿದ್ರೆಲ್ಲ ಯಾವ ಥರ ಹಪ್ಪಳ ಮಾಡೋದಂತ ಫುಲ್ಲು ಒಣಗಿಸಿ ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ.
ನೋಡಿರಿ, ಕರಿದ ಮೇಲೆ ಯಾವ ಥರ ಆಗಿದೆ. ಚೂರು ಎಣ್ಣೆ ಹಿಡಿಯಂಗಿಲ್ಲ. ಪಳ್ಳು ಅಂದರೆ ಅಷ್ಟು ಪಳ್ಳಾಗಿದ್ದಾವೆ. ನಿಮ್ಗೆ ಮುರಿದ್ಬಿಟ್ಟು ತೋರಿಸ್ತೀನಿ ನಾನು. ಒಂದೇ ಬೆರಳಲ್ಲಿ ಮುರ್ಕೋಬೋದು, ಅಷ್ಟು ಚೆನ್ನಾಗಿ ಪಳ್ಳವಾಗಿ ಬಂದವು ನೋಡಿರಿ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡ್ಕೊಂಡ್ರಲ್ಲ, ಬೇಸಿಗೆ ಬಂತಂದ್ರೆ ಸಂಡಿಗೆ ಹಪ್ಪಳ ಮಾಡಿಟ್ಟರೆ ವರ್ಷಾನುಗಟ್ಲೆ ತಿನ್ಬೋದು.